ನಮಸ್ತೆ ಸ್ನೇಹಿತರೆ, welcome back to my Life and Live YouTube channel. ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ S B I life insurance ಕಂಪನಿಯ ಒಂದು ಸೇವಿಂಗ್ಸ್ ಹಾಗೂ ಯುಲಿಪ್ ಪ್ಲ್ಯಾನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಪ್ಲ್ಯಾನ್ ನಿಮ್ಮ ಫ್ಯಾಮಿಲಿಗೆ ಭದ್ರತೆ ಕೊಡೋದಲ್ಲದೆ ನಿಮ್ಮ ಮಗುವಿನ ಮುಂದಿನ ಭವಿಷ್ಯಕ್ಕೂ ಅನುಕೂಲವಾಗಿದೆ.
ನಿಮ್ಮ
ಇಂದಿನ ಒಂದು ಸಣ್ಣ ಹೂಡಿಕೆ ನಾಳೆ ದೊಡ್ಡ ಮಟ್ಟದ ಪ್ರಾಫಿಟನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ ಯಾಕೆ ಸ್ನೇಹಿತರೆ ಈ ಪ್ಲ್ಯಾನನ್ನು ತಗೋಬಾರ್ದು? ಹಾಗಿದ್ರೆ ಈ ಪ್ಲ್ಯಾನ್ನ ವಿಶೇಷತೆಗಳನ್ನ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಆವಾಗಲೇ ಹೇಳಿದಂತೆ ಈ ಪ್ಲ್ಯಾನ್ ಸೇವಿಂಗ್ಸ್ ಪ್ಲ್ಯಾನ್ ಆಗಿರೋದ್ರಿಂದ ಇವತ್ತಿನ ನಿಮ್ಮ ಸಣ್ಣ ಹೂಡಿಕೆ ನಾಳೆ ದೊಡ್ಡ ಮಟ್ಟದ ರಿಸಲ್ಟ್ ಆಗಿ ನಿಮ್ಮ ಮಗುವಿನ ಭವಿಷ್ಯಕ್ಕೆ ಪೂರಕವಾಗುತ್ತದೆ. ಹಾಗಾದರೆ ಈ ಪ್ಲ್ಯಾನ್ನ ಹೆಸರು ನೋಡೋದಾದರೆ ಸ್ಮಾರ್ಟ್ ಸ್ಕಾಲರ್ ಅಥವಾ ಸ್ಮಾರ್ಟ್ ಫ್ಯೂಚರ್ ಅಂತ ಹೇಳಿಬಿಟ್ಟು ಈ ಪ್ಲ್ಯಾನ್ನ ಯಾವ ಥರ ತಗೊಳ್ಳೋದು ಅಂದರೆ ಇದ್ರ ಬೆನಿಫಿಟ್ ಏನಿರುತ್ತೆ ಅಂತ ನೋಡೋಣ. ಈಗ ಬೆನಿಫಿಟ್ನ ನೋಡೋದಾದರೆ ಈ ಪ್ಲ್ಯಾನಲ್ಲಿ ಟ್ರಿಪಲ್ ಬೆನಿಫಿಟ್ ಬರುತ್ತೆ. ಅಂದರೆ ಏನಾದರೂ ಇನ್ಶೂರ್ಡ್ ಪರ್ಸನ್ ಏನಾದರೂ ಆಕ್ಸಿಡೆಂಟಲಿ ಡೆತ್ ಆಯಿತು ಅಂತ ಹೇಳಿದ್ರೆ ಡಬಲ್ ಬೆನಿಫಿಟ್ ಬರುತ್ತೆ. ಆಮೇಲೆ ಮುಂದಿನ ಪ್ರೀಮಿಯಮ್ನ S B I life insurance ಕಂಪ್ನಿಯೇ ಕಟ್ಟುತ್ತೆ. ಮೆಚುರಿಟಿ ಬೆನಿಫಿಟ್ ಏನು ಬಂದಿರುತ್ತೆ ಅದನ್ನು ಚೈಲ್ಡಿಗೆ S B I life insurance company after the maturity ಕೊಡುತ್ತೆ. ಮತ್ತು ನಿಮ್ಮ ಅಮೌಂಟಿಗೆ ಲಾಯಲ್ಟಿ ಅಡಿಷನ್ ಅಂತ ಹೇಳಿಬಿಟ್ಟು ಇದು ಎಕ್ಸ್ಟ್ರಾ ಅಮೌಂಟನ್ನು ಬೂಸ್ಟ್ ಮಾಡುತ್ತೆ. ಆಮೇಲೆ ಸಿಕ್ಸ್ ಇಯರ್ಸ್ ಆದಮೇಲೆ ನೀವು ಬೇಕಾದ್ರೆ ಈ ಪ್ಲ್ಯಾನಲ್ಲಿ ನೀವು ಪಾರ್ಷಿಯಲ್ ವಿಡ್ರಾ ಮಾಡ್ ಮಾಡ್ಕೋತಾ ಹೋಗ್ಬೋದು. ಲಾಯಲ್ಟಿ ಅಡಿಷನ್ ಅಂತ ಹೇಳಿದ್ರೆ ಏನು, ಪಾರ್ಷಿಯಲ್ ವಿಡ್ರಾ ಅಂತ ಹೇಳಿದ್ರೆ ಏನು ಅಂತ ಹೇಳಿ ಕನ್ಫ್ಯೂಸ್ ಆಗಬೇಡ್ರಿ. ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಪ್ಲ್ಯಾನ್ನ ಬಗ್ಗೆ ಸಿಗುತ್ತೆ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪ್ಯೂರ್ ಪೂರ್ತಿ ನೋಡಿ, ಆವಾಗ ಈ ಪ್ಲ್ಯಾನ್ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಮತ್ತು ಪ್ರೀಮಿಯಂ ವೇವರ್ ಬೆನಿಫಿಟ್ ಅಂತ ಹೇಳಿದ್ರೆ ಈಗ ಏನಾದರೂ ಇನ್ಶೂರ್ಡ್ ಪರ್ಸನ್ನು ಆಕ್ಸಿಡೆಂಟಲಿ ಡೆತ್ ಆಯಿತು ಅಂತ ಹೇಳಿದ್ರೆ ಈಗ ಐದು ವರ್ಷ ಪ್ಲ್ಯಾನಲ್ಲಿ ಒಂದು ವರ್ಷ ಕಟ್ಟಿರ್ತಾನೆ, ಉಳಿದಿದ್ದ ನಾಲ್ಕು ವರ್ಷದಲ್ಲಿ ಎರಡನೇ ವರ್ಷ ಏನಾದರೂ ಡೆತ್ ಆಯಿತು ಅಂತ ಹೇಳಿದ್ರೆ ಉಳಿದಿರೋ ಮೂರು ವರ್ಷನೂ S B I life insurance ಕಂಪ್ನಿಯೇ ಪ್ರೀಮಿಯಮ್ನ pay ಮಾಡುತ್ತೆ. ಪ್ಲ್ಯಾನ್ ಮೆಚುರಿಟಿ ಆದಮೇಲೆ ಸಂಪೂರ್ಣ ಅಮೌಂಟನ್ನು ಆ ಮಗುವಿಗೆ S B I life insurance company ನೀಡುತ್ತೆ. ಅದಾದಮೇಲೆ ಬೇಕಾದ್ರೆ ನೀವು ಆಫ್ಟರ್ the six years ಬೇಕಾದ್ರೆ ಅದನ್ನು ಫುಲ್ ಸರೆಂಡರ್ ಮಾಡ್ಕೋಬೋದು ಮತ್ತು ಟ್ಯಾಕ್ಸ್ ಬೆನಿಫಿಟ್ ಕೂಡ ಇರುತ್ತೆ. ಎಕ್ಸಾಂಪಲ್ನ ನೋಡೋದಾದರೆ ಪೇರೆಂಟ್ನ ಏಜು ತರ್ಟಿ ಫೈವ್ ಇಯರ್ಸ್ ಇದೆ, ಆದರೆ ಹಂಗೆ ಮಗುವಿನ ಏಜು ಫೈವ್ ಇಯರ್ಸ್ ಇದೆ. ಇಯರ್ಲಿ ಅವರು ಐವತ್ತು ಸಾವಿರನ ಪ್ರೀಮಿಯಮ್ನ ಚೂಸ್ ಮಾಡಿದ್ದಾರೆ. ಸಮ್ ಅಶ್ಯೂರ್ಡ್ ಬಂದುಬಿಟ್ಟು ಹತ್ತು ಲಕ್ಷ ತೊಗೊಂಡಿದ್ದಾರೆ. ಪಾಲಿಸಿ ಟರ್ಮ್ ಇಪ್ಪತ್ತು ವರ್ಷ, ಅಂದರೆ ಇಪ್ಪತ್ತು ವರ್ಷ ಪಾಲಿಸಿ ಟರ್ಮ್ ಇದೆ, ಆದರೆ ಅವ್ರು ಕಟ್ಟೋದು ಐದು ವರ್ಷ ಮಾತ್ರ. ಈ ರೀತಿ ಇರುತ್ತೆ. ಪಿ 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 ಟಿ ಅಂತ ಹೇಳಿದ್ರೆ ಪ್ರೀಮಿಯಂ ಪೇಮೆಂಟ್ ಟರ್ಮ್ ಐದು ವರ್ಷ ಮಾತ್ರ ಇರುತ್ತೆ. ಅಂದರೆ ಇದನ್ನು ಯಾವ ರೀತಿ ನಮಗೆ ಇನ್ಸ್ insurance ಕಂಪ್ನಿ ಕೊಡುತ್ತೆ ಅಂತ ಹೇಳಿದ್ರೆ ನಾವು ಕಟ್ಟೋ ಐದು ವರ್ಷದಲ್ಲಿ ಏನು ಅಮೌಂಟ್ ಕಟ್ತೀವಿ ಅಲ್ಲ, ಆ ಅಮೌಂಟನ್ನು ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡುತ್ತೆ. ಅದರಲ್ಲಿ ಏನು ಲಾಭ ಬರುತ್ತೆ ಅಲ್ಲ, ಅದು ನಮಗೆ S B I life insurance company ಕೊಡುತ್ತೆ.
ಆವಾಗಲೇ ಹೇಳಿದ್ನ ಎಕ್ಸಾಂಪಲ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಐವತ್ತು ಸಾವಿರ ಅಮೌಂಟನ್ನು ಇನ್ಸೂರ್ಡ್ ಪರ್ಸನ್ನು ಐವ ಐದು ವರ್ಷ ಕಟ್ತಾನೆ, ಅಲ್ಲಿಗೆ ಎರಡೂವರೆ ಲಕ್ಷ ಅವನು ಕಟ್ದಂಗಾಯಿತು. ಆಮೇಲೆ ಆರನೇ ವರ್ಷದಿಂದ ಬೇಕಾದ್ರೆ ಅವನು ಈ ಪಾಲಿಸಿನ ಪೂರ್ತಿ ಸೆರೆಂಡರ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಪಾರ್ಷಿಯಲಿ ವಿಡ್ರಾ ಮಾಡ್ಕೋಬೋದು. ನಾಲ್ಕು ವರ್ಷ ಇರುತ್ತೆ, ನಾಲ್ಕು ವರ್ಷದಲ್ಲಿ ವರ್ಷ ವರ್ಷ ಇಷ್ಟಿಷ್ಟು ಅಮೌಂಟು ಅಂತ ಹೇಳ್ಬಿಟ್ಟು ಪಾರ್ಷಿಯಲಿ ವಿಡ್ರಾ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಆರು ವರ್ಷಕ್ಕೆ ನನಗೆ ಸಾಕು ಅಂತ ಸೆರೆಂಡರ್ ಮಾಡ್ಕೋಬೋದು. ಹಾಗೆ ನಾವು ಆರನೇ ವರ್ಷಕ್ಕೆ ಪಾಲಿಸಿನ ಸೆರೆಂಡರ್ ಮಾಡೋದೇ ಆದರೆ ನಮಗೆ ಅಮೌಂಟ್ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ಮೂರು ಲಕ್ಷದ ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಬರುತ್ತೆ. ಅಂದರೆ ಈ ಪ್ಲ್ಯಾನಲ್ಲಿ ನಾವು ಕಟ್ಟಿರೋದು ಎರಡೂವರೆ ಲಕ್ಷ, ಅವ್ರು ಕೊಡೋದು ಮೂರು ಲಕ್ಷದ ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು. ಅಲ್ಲಿಗೆ ಟೋಟಲ್ ನಮಗೆ ಐವತ್ತ್ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಪ್ರಾಫಿಟ್ ಆಗುತ್ತೆ. ಇಲ್ಲ ನಾವು ಪಾರ್ಷಿಯಲಿ ವಿಡ್ರಾ ಮಾಡೋದಿಲ್ಲ, ಹಾಗೆ ಪಾಲಿಸಿನೂ ಸರೆಂಡರ್ ಮಾಡೋದಿಲ್ಲ, ನಮ್ಮ ಮಗುವಿನ ಭವಿಷ್ಯಕ್ಕಾಗಿ ನಾವು ಹಣವನ್ನು ಸೇವ್ ಮಾಡಬೇಕು, ಪೂರ್ತಿ ಇದು ಪಾಲಿಸಿ ಟರ್ಮ್ ಮುಗಿಯೋವರೆಗೂ ನಾವು ಇದರಲ್ಲಿ ಬಿಡ್ತೀವಿ ಅಂತ ಹೇಳೋದಾದರೆ ಪ್ರತಿ ಮೂರು ವರ್ಷಕ್ಕೆ ಒಂದ್ಸಲಿ ನಿಮ್ಮ ಪಾಲಿಸಿಗೆ ಲಾಯಲ್ಟಿ ಅಡಿಷನ್ ಅಂತ ಎಕ್ಸ್ಟ್ರಾ ಅಮೌಂಟು ಆ್ಯಡ್ ಆಗುತ್ತೆ. ಹಾಗೆ ನೋಡೋದಾದರೆ ಹದಿನೈದು ವರ್ಷಕ್ಕೆ ನಿಮ್ಮ ಮೆಚುರಿಟಿ ಬೆನಿಫಿಟ್ ಬಂದುಬಿಟ್ಟು ಏಳು ಲಕ್ಷದ ಮೂರು ಸಾವಿರದ ನೂರ ತೊಂಬತ್ತ್ಮೂರು ರೂಪಾಯಿ ಮೆಚುರಿಟಿ ಬೆನಿಫಿಟ್ ಸಿಗುತ್ತೆ. ಹಾಗೆ ನೋಡೋದಾದರೆ ಈ ಪ್ಲ್ಯಾನಲ್ಲಿ ಇನ್ಸೂರ್ಡ್ ಪರ್ಸನಿಗೆ ಏನು ಪ್ರಾಫಿಟು ಅಂತ ಹೇಳಿದ್ರೆ ನಾಲ್ಕು ಲಕ್ಷದ ಐವತ್ತ್ಮೂರು ಸಾವಿರದ ನೂರ ತೊಂಬತ್ತ್ಮೂರು ರೂಪಾಯಿನ ಅವನು ಪ್ರಾಫಿಟ್ ಆಗಿ ಪಡಿತಾನೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಪ್ಲ್ಯಾನ್ ಯಾರಿಗಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಬ್ಸ್ಕ್ರಿಪ್ಷನಿಂದಲೇ ನನಗೆ ವಿಡಿಯೋ ಮಾಡಲು ಪ್ರೋತ್ಸಾಹ ಆಗುತ್ತೆ. ಹಾಗಾಗಿ ಎಲ್ಲರೂ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.